ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Shobha tv ಗೆ ಸ್ವಾಗತ ಸುಸ್ವಾಗತ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ದಯವಿಟ್ಟು ಯಾರ್ಯಾರು ಈ ವಿಡಿಯೋ ನೋಡ್ತಿದ್ರೋ Shobha tv ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. gruhalakshmiyojane ಆರು ಕಂತು ಹಣ ಸರ್ಕಾರ ಬಿಡುಗಡೆ ಮಾಡಿದೆ. ಸೊ ಈಗ ಆಲ್ರೆಡಿ ಆರು ಕಂತು ಕೂಡ ರಿಸೀವ್ ಮಾಡಿರೋರು ಇದ್ದೀರಾ, ಒಂದು ಕಂತು ರಿಸ್ ಬಂದು ಬರದೇ ಇರೋರು ಕೂಡ ಇದ್ದೀರಾ. ಸೊ ಅವರಿಗೆಲ್ಲ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಮೊದಲನೇದಾಗಿ ಆರನೇ ಕಂತು ಹಣ ಜಮಾ ಆಗೋದಕ್ಕೆ ಶುರುವಾಗಿದೆ. ಸೊ ನಮಗೆ ಬಂದಿಲ್ಲ, ನಮಗೆ ಬಂದಿಲ್ಲ, ನಮಗೆ ಬಂದಿಲ್ಲ ಅಂತ ಯೋಚನೆ ಮಾಡ್ತಿದ್ದೀರಾ. ಅವ್ರಿಗೆ ಬಂತು, ಇವ್ರಿಗೆ ಬಂತು, ನಮಗೆ ಬಂದಿಲ್ಲ ಅಂತ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಏಕೆಂದರೆ ಇದುವರೆಗೂ ಒಂದು ಫಾರ್ಟಿ ಪರ್ಸೆಂಟ್ ಜನರಿಗೆ ಮಾತ್ರನೇ ಜಮಾ ಆಗಿರೋದು. ಸೊ ಒಂದು ದಿನಕ್ಕೆ ಒಂದಷ್ಟು ಲಕ್ಷ ಮಂದಿಗೆ ಮಾತ್ರನೇ ಜಮಾ ಆಗ್ತಾ ಇರೋದು. ಸೊ ಹಾಗಾಗಿ ಇದುವರೆಗೂ ಬೆರಳೆಣಿಕೆ ಜನರಿಗೆ ಮಾತ್ರನೇ ಜಮಾ ಆಗಿದೆ. ಯೋಚನೆ ಮಾಡೋ ಅವಶ್ಯಕತೆಯೇ ಇಲ್ಲ. ಐದು ಕಂತು ಯಾರು ರಿಸೀವ್ ಮಾಡಿದ್ದೀರೋ ಅವ್ರು ಆರನೇ ಕಂತು ಇವತ್ತೆಲ್ಲ ನಾಳೆ ನಾಡಿದ್ದು ಸೊ ಜಮಾ ಆಗುತ್ತೆ. ಸೊ ಆರನೇ ಕಂತಿನ ಬಗ್ಗೆ ಏನು ಯೋಚನೆ ಮಾಡೋ ಅವಶ್ಯಕತೆಯೇ ಇಲ್ಲ. ಇನ್ನು annabhagya ಮತ್ತು ಒಂದು ಕಂತು ಬರ್ದಿದ್ದವ್ರಿಗೆ ನೋಡೋಣ ಬನ್ನಿ ಫ್ರೆಂಡ್ಸ್. annabhagya ಮತ್ತು ಒಂದು ಕಂತು ಬಂದಿಲ್ಲ. ಸೊ ಅವರುಗಳು ಇದು ಜನಸ್ಪಂದನ ಕಾರ್ಯಕ್ರಮದಲ್ಲಿ ಸಾಕಷ್ಟು ಅರ್ಜಿಗಳನ್ನ ಸಿದ್ದರಾಮಯ್ಯ ಸರ್ ಕೊಟ್ಟಿದ್ದರು. ಸೊ ಅಲ್ಲಿ ಕೆಲವೊಂದು ಟೆಕ್ನಿಕಲ್ ಇಶ್ಯೂಸಿಂದ ಕೆಲವರಿಗೆ ಹಣ ಬಂದಿರಲಿಲ್ಲ. ಇನ್ನು ಕೆಲವರು ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸಿದ್ರಿಂದ ಅವ್ರಿಗೆ ಒಂದಷ್ಟು ಜನಕ್ಕೆ ಹಣ ಬಂದಿರಲಿಲ್ಲ. ಸೊ ಅವರು ಅವರಿಗೆಲ್ಲ ಸೋಮವಾರ ಹಣ ಜಮಾ ಆಗುತ್ತಲೇ ಜಮಾ ಆಗುತ್ತೆ ಅಂತಲೇ ಹೇಳ್ಬೋದು. ಪೆಂಡಿಂಗ್ ಹಣ ಜಮಾ ಮಾಡಲು ಆದೇಶ ನೀಡಿದ್ದಾರೆ. ಸೊ ಹಾಗಾಗಿ ಸೋಮವಾರ ಯಾರ ಹಣ ಇದುವರೆಗೂ ಅಕ್ಕಿ ಹಣ ಆಗಲಿ ಒಂದು ಕಂತು ಹಣ ಬಂದಿಲ್ಲದವರು ಸೊ ಸೋಮವಾರ ಹಣ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಸೋಮವಾರ ಆಯಿತಾ ಅಥವಾ ಮಂಗಳವಾರ, ಸೊ ಎರಡರಿಂದಲೇ ಯಾವ್ದಾದ್ರು ಒಂದು ದಿನ ನಿಮಗೆ ಜಮಾ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಯಾರು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ, ಹಣ ಜಮಾ ಆಗುತ್ತೆ. ಸೊ ಈ ಮಾಹಿತಿ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಒಂದು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಒಂದು ಸಪೋರ್ಟ್ ಮಾಡಿ ಫ್ರೆಂಡ್ಸ್.